ಅಲ್ಲಿ ಬೇರೆ ಎಂತ ವಿಷಯ ಇಲ್ಲ
ಅಲ್ಲ, ಗಯನ ಒಂದು ಯಜ್ಞ ಮಾಡಿದ ಸ್ಥಳದಲ್ಲಿ ಯಜ್ಞದ ಮಹತ್ವವು ಹಾಗೆಯೇ
ಏನಿಲ್ಲ.
ಉಳಿದಿದೆ.
ಉಳಿದಿದೆ.
ಈಗಲೂ ಆ ಪಯೋಷ್ಣಿ ನದಿಯಲ್ಲಿ ಸ್ನಾನ ಮಾಡಿದವರು ಗಯನಂತೆ ಇಂದ್ರಲೋಕವನ್ನು ಪಡೆಯುತ್ತಾರೆ.
ಇವ್ರು ಈಗ ಅಂತ ಹೇಳ್ತಿರೋದು ಯಾವಾಗ?
ಈಗ
ಈಗಲ್ಲ, ಅಕ್ಕ ಆಗ ಆಗ್ಲೇನೆ ಇವನ್ ಹೇಳೋದ್ ನೋಡಿದ್ರೆ ಸ್ವಲ್ಪ ಉತ್ಪ್ರೇಕ್ಷೆಯೇ ಇದು.
ಯುಧಿಷ್ಠಿರ ನೀನು ನಿನ್ನ ಅನುಜರೊಡಗೂಡಿ ಈ ಪುಣ್ಯ ನದಿಯಲ್ಲಿ ಸ್ನಾನ ಮಾಡು. ಆ ಮಹಾನದಿಯಲ್ಲಿ ಸ್ನಾನ ಮಾಡುವುದರಿಂದ ನಿಶ್ಚಯವಾಗಿಯೂ ಸಕಲ ಪಾಪಗಳಿಂದಲೂ ವಿಮುಕ್ತವಾಗುವೆ.
ಬಟ್ ಇವನ್ ಆಲ್ರೆಡಿ ಎಷ್ಟು ಕಡೆ ಸ್ನಾನ ಮಾಡಿ ಇನ್ನೆಲ್ಲಿದೆ ಪಾಪ, ಅಷ್ಟು ಕಡೆ ಸ್ನಾನ ಮಾಡ್ಬಿಟ್ಟಿದ್ದಾರೆ ಈಗ ಅಲ್ಲೇ, ಇನ್ನು ಇಲ್ಲೇನು ಉಳಿದಿರಲ್ಲ ಪಾಪ.
ಪಾಪಗಳೇ ಇಲ್ಲ.
ಅದರಲ್ಲೂ ಪಾಪ ಧರ್ಮರಾಯಂಗೆ ಪಾಪನೇ ಇಲ್ಲ ಅಂತ ಮಾತಾಡ್ತಾ ಇದೀವಿ, ಪಾಪ ಎಷ್ಟು ಪಾಪ ತೊಳೆಯೋದು. ಇದೊಂದು ಮಾತ್ರ ಸ್ವಾಮೀಜಿ, ಇದೊಂದು ವಿಚಾರ ನಮ್ಮ ಜನ ಮನೆಗಳಲ್ಲಿ ಹೆಂಗ್ ಕೂತ್ಬಿಟ್ಟಿದೆ ಅಂದ್ರೆ, ಹೋಗಾರ ಸ್ನಾನ ಮಾಡಿದ್ರೆ ಆಗೋಯ್ತು ನಮ್ದೆಲ್ಲ ಪಾಪ ಹೊರಟೋಯ್ತು ಅನ್ನೋ ಇಟ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ.
ಪರಿಹಾರ ಆಯ್ತು ಅಂತ. ಮತ್ತೆ ಮನೆ ಬರು ಪಾಪ ಮಾಡೋಕೆ ಅಂತೇಳಿ ವಾಪಸ್ ಬರುವುದೇ ನಾವು ಎಲ್ಲ
ಯಾಕೆ
ವಾಪಸ್
ಕಳ್ಕೊಂಡಿದ್ದೇವೆ, ಹಾಗೆ ವಾಪಸ್ ಬರೋದೇ ಪಾಪ ಮಾಡೋಕೆ ಅಂತೇಳಿ.
ಎಲ್ಲ ಕಳ್ಕೊಂಡಿದ್ವಿ, ಹೊಸ ಅಕೌಂಟ್ ಶುರು ಮಾಡ್ಕೊಳ್ಳೋದು.
ಅದೇ
ಅದು ಹಾಕೊಂಡು ಪಾಪ ಮಾಡೋಕೆ ಮನೆ ಬರೋದು ವಾಪಸ್ ಅಂತ.
ಅದಕ್ಕೆ ಒಂದು ಸುಭಾಷಿತ ಇದೆಯಲ್ಲ ಸ್ವಾಮೀಜಿ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಕಾಯೋ ಭವಿಷ್ಯತಿ ಅಂತ. ಈಗ ನೀವ್ ಹೇಳ್ದಂಗೆ ಮತ್ತಲ್ಲಿ ಶುರು ಮಾಡ್ಕೋತಾರೆ, ಮತ್ತೆ ವಜ್ರಕಾಯ ಆಗುತ್ತೆ, ಚವನ ಹೊರಟೋಗುತ್ತೆ ಕತೆ ಮುಂದೆ.
ಚ್ಯವನ ಮಹರ್ಷಿಯ ಸುಕನ್ಯೆ.
ಈ ಚವನಂದು ಸ್ವಲ್ಪ
ಆಯುರ್ವೇದ ಚ್ಯವನಪ್ರಾಶ.
ಅದಕ್ಕೆ ಅಂತಲ್ಲ, ಇಲ್ಲ ಇಲ್ಲ, ಚವನಪ್ರಾಶಕ್ಕಿನ್ನ ಮಹತ್ವವಾದದ್ದು ಒಂದು.
ಮೃಗು ಮಹರ್ಷಿಗೆ ಚವನ ಅಂತ ಒಬ್ಬ ಮಗ ಇರ್ತಾನೆ. ಅವನು ಮಹಾ ತೇಜಸ್ವಿಯಾಗಿದ್ದು ಸರಸಿ ತೀರದಲ್ಲಿ ಘೋರವಾದ ತಪಸ್ಸನ್ನ ಮಾಡ್ತಾ ಇರ್ತಾನೆ. ಅಲ್ಲಿಗೆ ರಾಜಪುತ್ರಿಯಾದ
ಶ್ವೇತ ಸುಕನ್ಯೆ.
ಸುಕನ್ಯೆ.
ಸುಕನ್ಯೆ ಬರ್ತಾಳೆ.
ಹೌದೌದು.
ಅಲ್ಲಿ ಏನೋ ಶಬ್ದ ಬರ್ತದೆ ಹುತ್ತದಲ್ಲಿ ಅನ್ಕೊಂಡು ಬಗ್ ನೋಡಕ್ ಹೋಗ್ತಾಳೆ. ಅವಾಗ ಈ ಒಂದು ಕಣ್ಣು ಮಾತ್ರ ಪ್ರಕಾಶಮಾನವಾಗಿ ಕಾಣಿಸುತ್ತೆ, ಅದಕ್ಕೆ ಚುಚ್ಚುತ್ತಾಳೆ. ಆಗ ಇವನು ಒಂದು ಚವನನಿಗೆ ಬಹಳ ಯಾತನೆ ಆಯಿತು, ಉಗ್ರವಾದ ಕೋಪವು ಬಂದಿತ್ತು. ಕ್ರುದ್ಧನಾದ ಮಹರ್ಷಿಯು ಒಡನೆಯೇ ತನ್ನ ತಪಶಕ್ತಿಯಿಂದ ಶರ್ಯಾತಿಯ ಸೈನಿಕರ ಎಲ್ಲರನ್ನೂ ಬಂಧಿಸ್ಬಿಡ್ತಾನೆ. ಇದನ್ನು ನೋಡ್ಬಿಟ್ಟು ರಾಜ ಅಲ್ಲಿಗೆ ಮತ್ತೆ ಬರ್ತಾನೆ. ಬಂದ್ಬಿಟ್ಟು ಆ ಉತ್ತನೆಲ್ಲ ತೆಗೆದ್ಬಿಟ್ಟು ಅವನ ಹತ್ರ ಮಾತಾಡಿದ್ಮೇಲೆ ಅವನು ಮದ್ವೆ ಮಾಡಿಸ್ಕೊಡು ಅಂತ ಹೇಳ್ಬಿಟ್ಟು, ಸುಕನ್ಯೆ ನನಗೆ ಮದ್ವೆ ಮಾಡಿಸ್ಕೊಡು ಅಂತ ಹೇಳ್ತಾರೆ. ಆದ್ರೆ ಇವಳು ಸುಕನ್ಯೆ ಅದನ್ನು ಒಪ್ಕೊಳ್ತಾಳೆ. ಅವಳಿಗೆ ಇವನಿಗೆ ವಯಸ್ಸಾಗಿದೆ ಅಂತ ಹೇಳ್ಬಿಟ್ಟು ಏನು ಅನಿಸೋದಿಲ್ಲ, ಆಮೇಲೆ ನೇತ್ರಹೀನ ಅಂತನೂ ಅನ್ಸೋದಿಲ್ಲ. ಅವಳು ಚೆನ್ನಾಗಿಯೇ ಇರ್ತಾಳೆ ಅವನ ಜೊತೆ ಒಳ್ಳೆ ರೀತಿಯಲ್ಲಿ. ಆಗ ಒಂದ್ಸತಿ ಗಗನ ಮಾರ್ಗದಲ್ಲಿ ಅಶ್ವಿನಿ ದೇವತೆಗಳು ಸಂಚರಿಸ್ತಿದ್ದಾಗ ಅಲ್ಲಿ ಸ್ನಾನ ಮಾಡ್ತಾ ಇರ್ತಾಳೆ ಇವಳು. ಇವಳನ್ನ ಕಂಡ್ಬಿಟ್ಟು ಅವರು ನಮ್ಮ ಮದುವೆ ಆಗುವ ಅಂತ ಹೇಳ್ಬಿಟ್ಟು ಅಶ್ವಿನಿ ದೇವತೆಗಳು ಹೇಳ್ತಾರೆ, ಇಬ್ರಲ್ಲಿ ಒಬ್ರನ್ನಾದ್ರೂ ಮದುವೆ ಆಗುವ ಅಂತ ಹೇಳ್ಬಿಟ್ಟು. ಇವನು ಚವನನ್ನ ಬಿಟ್ಟು ನಾನು ಯಾರನ್ನು ಮದುವೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇವಳು ಹೇಳ್ತಾಳೆ. ಅದಕ್ಕೆ ನೀನು ನಿನ್ನ ಪತಿಯನ್ನು ಇಷ್ಟೊಂದು ಅನುರಾಗದಿಂದಿರುವೆ ಆದರೆ ದೇವವೈದ್ಯರಾದ ನಾವು ನಿನ್ನ ಪತಿಯನ್ನು ಸುಂದರನಾದ ಯುವಕನನ್ನಾಗಿ ಮಾಡಿಬಿಡುತ್ತೇವೆ. ಅನಂತರದಲ್ಲಿ ಆದರೂ ನೀನು ನಾವು ಮೂವರಲ್ಲಿ ಯಾರೊಬ್ಬನಾದ್ರೂ ಪತಿಯಾಗಿ ವರಿಸಬೇಕು. ಇದಕ್ಕಾಗಿ ಒಪ್ಪಿ ನಾವು ಹೇಳಿದಂತೆ ಮಾಡುವೆನೆಂದು ನೀನು ಮಾತು ಕೊಡುವೆಯಾದರೆ ನಿನ್ನ ಪತಿಯನ್ನು ಈಗಲೇ ಕರೆದುಕೊಂಡು ಬಾ ಅಂತ ಹೇಳ್ತಾರೆ.
ಇಲ್ಲೇ ಈ ಕಾಯಕಲ್ಪದ ವಿಷಯ, ಅದಕ್ಕೆ ಚವನದ್ದು ಇಂಪಾರ್ಟೆಂಟ್.
ಹೌದೌದು.
ಕೊನೆಗೆ ಇವಳು ಕರ್ಕೊಂಡ್ ಬರ್ತಾಳೆ. ಕರ್ಕೊಂಡ್ ಬಂದ್ಮೇಲೆ ಸರೋವರದಲ್ಲಿ ಮೂರ್ ಜನ ಇಳಿದು ಮೇಲ್ ಬರೋ ಅಷ್ಟೊತ್ತಿಗೆ ಮೂರ್ ಜನ ಒಂದೇ ರೀತಿ ಇರ್ತಾರೆ.
ಮುಳುಗ್ತಾರೆ, ಮುಳುಗ್ತಾರೆ, ಕಣ್ಣು ಬರುತ್ತೆ. ಅದೀಗ ಈ ಬಗ್ಗೆ ಕರೆಕ್ಟ್ ಎಲ್ಲ ವಿವರ ಪೂರ್ಣ ಬರೆದು ಮೋದಿ ಕಳಿಸು.
ಆಮೇಲೆ ಇವಳು ಮತ್ತೆ ಮನಸ್ಸಲ್ಲಿ ಮೋದಿಗ ಮತ್ತೆ ಅವರು
ಹಾ, ಆ ಸರೋವರಕ್ಕೆ ನಮ್ಮ ದೇಶದ ಕುರುಡರಿದಾರಲ್ಲ, ಎಲ್ಲ ಕಣ್ಣು ಮುಳುಗಿಸಿ ಎತ್ತಾರೆ, ಎಲ್ಲರೂ ಕಣ್ಣು ಬರುತ್ತೆ.
ಅಲ್ಲಿ ಆಮೇಲೆ ಮತ್ತೆ ಪತಿವ್ರತೆ ಮಾತ್
ಕಡೆಗೆ ಸಿದ್ದರಾಮಯ್ಯನ ಕಳಿಸು. ಅವರಿಗೆಲ್ಲ ವಯಸ್ಸಾಗಿರುತ್ತಲ್ಲ ಕಣ್ಣಿಲ್ಲದೆ, ಸಿದ್ದರಾಮಯ್ಯ ಅನ್ನ ಭಾಗ್ಯ ಕೊಟ್ಟು ಅವ್ರನ್ನ ಯುವಕರನ್ನ ಮಾಡ್ತಾನೆ.
ಅವ್ರು ಮತ್ತೆ ಯುವಕರು ಮೂರ್ ಜನನು ಒಂದೇ ರೀತಿ ಇರ್ತಾರೆ. ಪತಿವ್ರತೆ ಮಹಾತ್ಮೆಯಿಂದ ಮತ್ತೆ ಇವಳು ಚವನನನ್ನೇ ಆಯ್ಕೆ ಮಾಡ್ಕೊಳ್ತಾಳೆ. ಅಷ್ಟು ಚವನನ ಒಂದು ಭಾಗದ ಕತೆ.
ಆತ್ರೇಯರು ಸದ್ಯಕ್ಕೆ ನಮಗ್ ಸಿಗೋ ತರ ಒಂದು ಅಶ್ವಿನಿ ದೇವತೆಗಳ ಹೆಸರಲ್ಲಿ 2, ಚ್ಯವನ ಹೆಸರಲ್ಲಿ 3, ಇನ್ನೊಂದಿಷ್ಟು ಕಾಯಕಲ್ಪ ವಿದ್ಯೆನ ಒಂದಿಷ್ಟು ಕೊಟ್ಟಿದ್ದಾರೆ. ಆದ್ರೆ ಅದು ಯಾವುದೂ ಸಂಪೂರ್ಣವಾಗಿ ನಮ್ಗೆ ಕರೆಕ್ಟಾಗಿ ಸಿಗ್ತಾ ಇಲ್ಲ.
ಅದು ಸಂಪೂರ್ಣ ಇಲ್ಲ ಹೇಳಿದ, ಹೀಗೆ ಕತೆ ಹೇಳಿದ್ದಾರೆ ಅಲ್ಲ.
ಈ ತರನೇ ಸಿಗುತ್ತೆ.
ಇದರಲ್ಲಿ ಜಯದಲ್ಲಿ ಕರೆಕ್ಟಾಗಿ ಹೇಳಿದೆ, ಚ್ಯವನ ಹೇಗೆ ಸಿಗ್ತಾನೆ ವಿವರ ಇದೆ, ಅವನಿಗೆ ಬೋಧಿಸ್ತಾರೆ.
ವಿವರ ಇದೆ.
ನೀವು ಇಷ್ಟೇ ತಪಸ್ಸು ಮಾಡ್ತೇನೆ, ತಪಸ್ಶಕ್ತಿಯಿಂದ ಕಣ್ಣು ತಂದ್ಕೊಳ್ಳೋಕೆ ಯಾಕೆ ಆಗೋದಿಲ್ಲ ನಿನಗೆ ಅಂತ ಅವ್ರು ಹೇಳ್ತಾರೆ. ತಪಸ್ಸು ಮಾಡ್ತಿಲ್ಲ, ತಪಸ್ಸಿನ ಬಲದಿಂದ ಕಣ್ಣು ತಂದ್ಕೊ, ನಿನಗೆ ಯಾಕೆ ಇವತ್ತು ಬೇರೆ ಅಂತ ಹೇಳ್ತಾರೆ.
ತಪಸ್ಸಿಂದ ಕಣ್ಬಾರ್ಕೊಂಬೋದು. ಅಶ್ವಿನಿ ದೇವತೆಗಳು ಹೇಳುವಂಥದ್ದು
ಗೊತ್ತಾಯ್ತಲ್ಲ? ಹಾ, ಅಶ್ವಿನಿ ದೇವತೆ ಅಷ್ಟು ಬಿಟ್ಟು ಅಲ್ಲಿ ಸುಕನ್ಯನ ಸಂದೇಶದ ಅಥವಾ ಅವಳು ಮದುವೆ ಆಗಂತ ಹೇಳೋದು ಇದೆಲ್ಲ ಇಲ್ಲ.
ಅದೇನಿಲ್ಲ,
ಅದೆಲ್ಲ ಯಾಕೆ ಸೇರಿಸ್ಬೇಕು ಹೇಳುದು ಗೊತ್ತಾಯ್ತಲ್ಲ?
ಅದೆಲ್ಲ ಇಲ್ಲ. ಹ್ಮ್.
ಪ್ರವೇಶನೇ ಮುಂದೋಗೋದಿಲ್ಲ.
ಎಲ್ಲಿ ಹೋದ್ರು ಎಲ್ಲಾರ ಅನೈತಿಕತೆ ಸೇರಿಸೋ ಪ್ರಯತ್ನ ಸಿಕ್ಕಿದ ಸಮಯದಲ್ಲೆಲ್ಲ ಯಾವುದೇ ಹೆಣ್ಮಕ್ಳ ಪಾತ್ರ ಬಂತ ಅವ್ರನ್ನ ಯಾವುದೇ ಕೆಟ್ಟದಾಗೆ ಸೇರಿಸುದು, ಅದು ಯಾಕೆ ಬೇಕು?
ಯಾರೋ ಒಂದು ಹೆಣ್ಣು ಅದನ್ನೇ. ಹ್ಮ್
ಅಲ್ಲಿ ಸುಕನ್ಯೆಯ ಪಾತ್ರ ಇಲ್ಲ. ಅಲ್ಲಿ ಇವನು ರೋಧಿಸ್ತಾ ಇರ್ತಾನೆ, ಕಣ್ಣು ಹೋಗಿರುತ್ತೆ, ಕಣ್ಣಿಂದ ರಕ್ತ ಇಳಿತಾ ಇರ್ತದೆ, ಇವನು ಚುಚ್ಚಿ ಹೋಗಿರ್ತಾಳ, ಕಣ್ಣಿಂದ ರಕ್ತ ಇಳಿತಾ ಇರ್ತದೆ, ಗೊತ್ತಾಯ್ತಲ್ಲ?
ಸುಕನ್ಯೆ ಚುಚ್ಚು
ಆಗ ಇವರು ಕಾಣ್ತಾರೆ, ಹೇಳ್ತಾರೆ ನೀನು ತಪಸ್ಸು ಇತ್ತಿದ್ರೆ ಕಣ್ಣನ್ನು ಸರಿ ಮಾಡ್ಕೊ, ಅದಕ್ಕೆ ನೀನು ರೋಧಿಸಿದ್ರೆ ಆಗುತ್ತೆ ಅಂತ ಹೇಳ್ತಾರೆ. ಆ ಸರಿ ಮಾಡ್ಕೊಂತಾನೆ, ತಪಸ್ಸು ಸರಿ ಮಾಡ್ಕೊಂತಾನೆ, ಬೇರೆ ಏನಿಲ್ಲ ಅಲ್ಲಿ, ಮತ್ತೆಂತ ಪ್ರಯೋಗ ಇಲ್ಲ ಅಲ್ಲಿ.
ತಪಶಕ್ತಿಯಿಂದ ಸರಿ ಮಾಡಿ ಪ್ರಯೋಜನ ಇಲ್ಲ.
ಹ್ಮ್.
ಆದ್ರೆ ಇವನಿಗೆ ಕಣ್ಣು ಸರಿಯಾದ ಚುಚ್ಚಿದ ದೋಷ ಇತ್ತಲ್ಲ, ಅದು ಆ ರಾಜನ ನಗರವನ್ನ ಮಳೆ ಬಾರದ ಮಾಡಿ ಹೇಳ್ಬಿಡುತ್ತೆ. ಆಗ ಯಾಕೆ ಈ ರೀತಿ ಇದಾಗುತ್ತೆ ಅಂತ ಹೇಳಿ ತಿಳ್ಕೊಂಡು ಇವನ ಕಾರಣ ಅಂತ ಹೇಳ್ತಾರೆ, ಕರ್ಕೊಂಡು ಹೋಗ್ತಾನೆ, ಅವಳ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾನೆ.
ಮತ್ತೆ ಅಲ್ಲಿ
ಇಲ್ಲಿ ಬೇರೆ ಯಾವ ವ್ಯವಹಾರ ಇಲ್ಲ. ಅಲ್ಲಿ ನೇರವಾದ ಮಾರ್ಗ ಬಿಟ್ಬಿಟ್ಟು ಹೀಗೆಲ್ಲ ಸುತ್ತು ಬಳಸಿ ಏನೇನು ಮಾಡಿದೆ, ಎಷ್ಟು ವಿಕೃತಿ ಆಗುತ್ತೆ, ಎಷ್ಟು ತಪ್ಪಾಗುತ್ತೆ.
ಪತಿವ್ರತ ಮಾತನ್ನ ಈ ರೀತಿ ಹೇಳಕ್ ಹೋಗಿರೋದು
ಅದೇ
ಇನ್ನೊಂದ್ ಕತೆ ಈ ರೀತಿ ಬಂದಿದೆಯಲ್ಲ ಇವಾಗ ಸ್ವಾಮೀಜಿ ಹೇಳಿದ್ದು.
ಅಲ್ಲ, ಬಂದ್ ನಿಜವಾಗ ಆ ರೀತಿ ಇರ್ಬೇಕಿತ್ತು ಕತೆ.
ಕರ್ಕೊಂಡು ಹಾ
ಕತೆ ಇರ್ಬೇಕಾದ ಹಾಗೆ ಇಲ್ಲಿ ಇವರು ಬದಲಾಯಿಸಿದ್ರು.
ಇದು ಬದಲಾಯಿಸಿದೆ.
ಮತ್ತೆ ಅವನು ಯುವಕನ ಆಗ್ತಾನಲ್ಲ ಸ್ವಾಮೀಜಿ, ತಪಸ್ಸಿಂದ ಯುವಕನ ಅವನಿಗೆ ಅವನು ಬಳಸ್ಕೊಳ್ಬೋದು.
ಅದೇ ಅದನ್ನು ವರ ಕೊಡ್ತಾರೆ ಯಾರು ಇವನಿಗೆ.
ಅವ್ರು ವರ ಕೊಡುವಂಥದ್ದು ಅಶ್ವಿನಿ ದೇವತೆ.
ಆ ನಗರದಲ್ಲಿ ಇವನಿಗೆ ಮದುವೆ ಆಗ್ತಾನೆ, ಮಳೆ ಬರೋ ಶುರುವಾಗ ಆ ಮದುವೆ ಸೇರಿದ ದೇವತೆಗಳೆಲ್ಲ ವರ ಕೊಟ್ಟು ಒಂದು ಯುವಕ ಮಾಡ್ತಾರೆ ಅಂತ ಹೇಳುತ್ತೆ.
ಹ್ಮ್
ಆಮೇಲೆ ಈ ಕಾಯಕಲ್ಪ ವಿದ್ಯೆ, ರಸಾಯನ ವಿದ್ಯೆ ಇವೆರಡು ತುಂಬಾ ಮಹತ್ವವಾದಂಥ ವಿದ್ಯೆಗಳು, ಬಹಳ ಮಹತ್ವವಾದದ್ದು.
ಮಹತ್ವ ಅಲ್ಲ ಅದನ್ನ ಹೇಳುತ್ತೆ. ವರ ಕೊಡೋದು ಹೇಳಿದ್ರೆ ಈಗ ನಿಮ್ ಕಲ್ಪನೆಯ ವರ ಅಲ್ಲ, ನಿಮ್ಗೆ ಹಾಕಿಕೊಟ್ಟಿದ್ದಂತಲ್ಲ.
ಯಾವ ರೀತಿ
ಆ ಥರ ಅಲ್ಲ.
ದೇವತೆಗಳೆಲ್ಲ ಅವರವರ ರಸವನ್ನ ಅದ್ ಮಾಡ್ತಾರೆ.
ಇವನಿಗೆ ಕೊಡ್ತಾರೆ,
ಈಗ ಇಂದ್ರ ಬಲದ ರಸವನ್ನ ಅವನಿಗೆ ಕೊಡ್ತಾರೆ.
ಐಂದ್ರ ರಸಾಯನ ಅಂತಲೇ ಹೆಸರು ಅದಕ್ಕೆ.
ಇಂದ್ರ ರಸ ಅಂತಿದೆ ಆಯುರ್ವೇದದಲ್ಲಿ, ಇಂದ್ರ ರಸ ಅಂತ ಇಂದ್ರ ಬಲವನ್ನು ಕೊಡ್ತಾನೆ,
ಇದೆ.
ಹ್ಮ್
ಅಗ್ನಿ ಬಲವನ್ನು ಕೊಡ್ತಾನೆ, ವರುಣ ಬಲವನ್ನು ಕೊಡ್ತಾನೆ.
ಹ್ಮ್
ಆ ಬಲಗಳು ಸೇರಿದಾಗ ಅವನಿಗೆ ಕಾಯಕಲ್ಪ ಆಗಿ ಯೌವನ ಬರುತ್ತೆ ಅಷ್ಟು.
ಹ್ಮ್
ಅದೆಲ್ಲ ಪೂರ್ಣ ಇದೆ ಬರುದು. ಯಾವ್ಯಾವ ಬಲ ಕೊಡ್ತಾನೆ, ಅದನ್ನು ಹೇಳಿದ್ರೆ ಅಕಸ್ಮಾತ್ ಕಾಯಕಲ್ಪ ಒಂದು ಕಲ್ಪನೆ ಬರ್ತದೆ ಏನಂತಿದೆ, ಅದಿಲ್ಲ.
ಕೊಡ್ತಾರೆ.
ಮರ ಕೊಡೋದು ಹೇಳಿದ್ರೆ ಏನ ಮತ್ತೆ ಎಲ್ಲ ವ್ಯಕ್ತಿ ಯಾರು ಇರಲಿಲ್ಲ, ಇವರೆಲ್ಲ ಕೊಟ್ಬಿಟ್ರೆ ತಗೊಂಡು ಹೋಗಿ.
ಆಮೇಲೆ ಅದಕ್ಕೋಸ್ಕರ ನಾವು ಉತ್ತದಲ್ಲಿರ್ತಾನೆ ಅನ್ನೋದು. ಯಾಕಂದ್ರೆ ಈಗ ಕಾಯಕಲ್ಪದಲ್ಲಿ ಅವುಗಳನ್ನೆಲ್ಲ ಹಾಕಿ ಅವರು ಭೂಮಿ ಒಳಗಿರ್ತಾರೆ ಅನ್ನೋದು ಕಲ್ಪನೆ ಇದೆ, ಕಲ್ಪನೆ ಇದೆ.
ಅದೇ ಕಲ್ಪನೆಗಳದು, ಕಲ್ಪನೆ ಹೊತ್ತಾಗ ಇರಬೇಕಾದಿಲ್ಲ.
ಹಾ,
ವಿವಾಹಕ್ಕೆ ಬಂದಾಗ ಉಡುಗೊರೆ ಕೊಡುವುದು ಎಲ್ಲರದ್ದು ಕ್ರಮ ಹಿಂದೂ ಇತ್ತು, ಗೊತ್ತಾಯ್ತಲ್ಲ.
ಹೌದು. ಹ್ಮ್.
ಇವನ ಕಣ್ಣನ್ನ ಕಳ್ಕೊಂಡ ಅಶ್ವಿನಿ ದೇವತೆಗಳ ಬೋಧನೆಯಿಂದ ಕಣ್ಣನ್ನು ಪುನಃ ಪಡಿತಾನೆ. ಆದರೆ ರಾಜನಿಗೆ ದುರ್ಭಿಕ್ಷೆ ಉಂಟಾಗುತ್ತೆ ಒಂದು ದೇಶದಲ್ಲಿ. ಅವ ತನ್ನ ಕಾರಣ ಏನು ಅಂತ ಹೇಳಿದಾಗ ಹೀಗೆ ನಿನ್ನ ಮಗಳಿಂದ ತಪ್ಪು ಮಾಡಿದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಅವನು ಬಂದು ಇವನ್ನ ಕರ್ಕೊಂಡು ಹೋಗಿ ತನ್ನ ಮಗಳನ್ನು ಕೊಟ್ಟು ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ತಾನೆ. ಅದೇ ಪ್ರಾಯಶ್ಚಿತ್ತ ಅವನ ಕಲ್ಪನೆಯಲ್ಲಿ ಪ್ರಾಯಶ್ಚಿತ್ತ ಮಾಡ್ಕೊಳ್ತಾನೆ. ಆಗ ಆ ಮದುವೆಗೆ ದೇವತೆಗಳೆಲ್ಲ ಬರ್ತಾರೆ. ಬಂದವರೆಲ್ಲ ಏನು ವಯಸ್ಸಾಗಿದ್ನಲ್ಲ, ಅದಕ್ಕೆ ಎಲ್ಲ ಒಂದೊಂದು ಉಡುಗೊರೆಯನ್ನು ಕೊಡ್ತಾರೆ, ನಮ್ಮ ತಮ್ಮ ತಮ್ಮ ಶಕ್ತಿಯನ್ನು ಕೊಡ್ತಾರೆ.
ಉಡುಗೊರೆ ಕೊಡ್ತಾರೆ,
ಆಗ ಯೌವನ ಬರ್ತದೆ ಅಷ್ಟೇ.
ಅವುಗಳು ಸೇರ್ಕೊಂಡು ಇವರಿಗೆ ಯೌವನ ಬರುತ್ತೆ.
ಅದೇ ಅದು ಕಾಯಕಲ್ಪ. ಆ ಕಾಯಕಲ್ಪನ ಹಾಗೆ ಹೇಳಿದರೆ ಎಲ್ಲ ಇಂದ್ರ ರಸಾಯನ, ವರುಣ ರಸಾಯನ, ಅಗ್ನಿ ಇದು ಎಲ್ಲ ತೋರಿಸಿಕೊಟ್ರೆ ಆಗ ಈಗಲೂ ಸಂಶೋಧನೆ ಮಾಡುವುದು. ಕುರುಗಳಿದೆ ಅಲ್ಲಿ, ಇಲ್ಲ ಅಂತೇನಿಲ್ಲ, ಬೇಕಾಷ್ಟು ಸ್ಪಷ್ಟವಾದ ಕುರುಗಳಿದೆ. ಹೇಗೆ ಸಾಧ್ಯ, ಹೇಗೆ ಅಗ್ನಿಯ ತೀಕ್ಷ್ಣಾಗ್ನಿಯನ್ನು ಉತ್ಪಾದಿಸಿ ಭಸ್ಮ ತಯಾರಿಸುವುದು, ಆ ಭಸ್ಮಗಳ ಪ್ರಯೋಗದಿಂದ ಹೇಗೆ ಹೇಗೆ ಯೌವನ ಬರ್ತದೆ ಅಲ್ಲಿ ಹೇಳ್ತದೆ.
ಈ ಅಶ್ವಿನಿ ದೇವತೆಗಳ ಬಗ್ಗೆ
ಈಗ ಒಂದು ಭಸ್ಮ, ಈಗ ತಾಮ್ರ ಭಸ್ಮ ಅಂತ ಮಾಡು. ತಾಮ್ರ ಭಸ್ಮ ಅಂದ್ರೆ ಬೆಂಕಿ ಹಾಕಿ ಸುಡುವುದಲ್ಲ, ಗೊತ್ತಾಯ್ತಲ್ಲ. ತಾಮ್ರದ ಧಾತುವನ್ನ ಯಾವುದರ ಕಾರಣದಿಂದ ಅದು ಭಸ್ಮವಾಗುತ್ತೆ ಅನ್ನೋ ಬೇರೆ ರಸಾಯನ ವಸ್ತುಗಳ ಜೊತೆ ಸೇರಿಸಿದಾಗ ಅದು ಪುಡಿಯಾಗಿ ಬೂದಿಯಾಗಿ ಉದುರ್ತಾ ಇರ್ತದೆ, ಬೂದಿ ಟೈಪ್ ಭಸ್ಮವಾಗಿ, ಅದು ಭಸ್ಮ.
ಸೇರಿಸಿ, ಹಾ, ಅದು ಭಸ್ಮ ಆಗುತ್ತೆ
ಹಾಗೆ ಪ್ರತಿಯೊಂದಕ್ಕೂ ಒಂದು ಭಸ್ಮ ಮಾಡೋ ವಿಧಾನಗಳಿದೆ, ಯಾವ್ಯಾವ್ದರಿಂದ ಭಸ್ಮ ಮಾಡೋದು ಅಂತ. ಹಾಗೆ ಭಸ್ಮ ತಯಾರಿಸಬೇಕು, ಅದನ್ನು ಸಮ್ಮಿಲನ ಮಾಡಿ ಜೋಡಿಸಿ ಔಷಧ ತಯಾರು ಮಾಡಿದರೆ ಅವನಿಗೆ ಯೌವನವು ಬರ್ತದೆ ಅಂತ ಕ್ರಮ.
ಬರುತ್ತೆ.
ಎಲ್ಲ ಧಾತುಗಳ ಭಸ್ಮಗಳು ರಸಾಯನಕ್ಕೆ ಮಾಡ್ತಿದ್ದಿದ್ದು ಮುಂಚೆ.
ಅದೇ ರಸಾಯನ ವಿಶೇಷ ಅಲ್ಲಿ ಹೇಳಿದ್ದಾರೆ.
ಅದು
ಹೇಳಿದ್ದನ್ನ ಅದನ್ನಾರು ಸ್ಪಷ್ಟವಾಗಿ ಹೇಳಿದರೆ ಒಂದರ ಜನರಿಗೆ ಉಪಯೋಗ ಅದಿಲ್ಲ.
ಬಿಟ್ಟು.
ವರ ಕೊಟ್ಟರು ಹೀಗೆ.
ಕಳೆದ ಶತಮಾನದಲ್ಲಿ ಸ್ವಾಮೀಜಿ ಒಬ್ಬರು ಆ ಪ್ರಯೋಗ ಮಾಡಿದವರನ್ನ ನಾನು ಭೇಟಿ ಮಾಡಿದ್ದೆ.
ಹ್ಮ್ ಹ್ಮ್
ನಮ್ಮ ತಾಯಿ ಕಡೆ ಪೂರ್ವಜ ಸಂಬಂಧ, ಹಾಸನದಲ್ಲಿ ಇದ್ರು ಅವರು, ವೃತ್ತಿಯಿಂದ ಶಾನ್ಭೋಗರು ಅಂತ ಹೇಳಿ.
ಹ್ಮ್
ಅವ್ರು ಯಾಕೆ ಇದನ್ನ ಪ್ರಯತ್ನ ಮಾಡಬಾರ್ದು ಅಂತ ಅವ್ರು ಹೇಳಿದ್ರು ನಂಗೆ ಕೂರಿಸ್ಕೊಂಡು ಹೇಗ್ ಮಾಡಿದ್ವಿ ಅಂತ. ಒಬ್ರು ವೃದ್ಧ ವೈದ್ಯರು ಸಿಕ್ಕಿದ್ರಂತೆ. ಇನ್ಸಿಡೆಂಟ್ಲಿ ಆ ವೈದ್ಯರು ಚಿಕ್ಕಮಗಳೂರಿನವರು, ಬಟ್ ಮಾಡಿದ್ದ ಹಾಸನ ಯಾವ ಕಾರಣಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರು ಗೊತ್ತಿಲ್ಲ.
ಹಾಸನ.
ಅವರು ಕೊಟ್ಟ ಲಿಸ್ಟ್ ಕೂಡ ಇವ್ರಿಗೆ ನೆನಪಿತ್ತು. ನನಗೆ ಇವ್ರು ಹೇಳಿದಾಗ 85 ವರ್ಷ, ಅವ್ರು ಕಾಯಕಲ್ಪ ಮಾಡ್ಕೊಂಡಾಗ 60 ವಯಸ್ಸಿನಲ್ಲಿ ಮಾಡ್ಕೊಂಡಾಗ 40ನೇ ವಯಸ್ಸಿಗೆ ಯಾವ ಆಗಿರುತ್ತೆ ಆ ಯೌವನ ಪ್ರಾಪ್ತಿ. ಎರಡನೇ ಸರಿ ಮಾಡ್ಕೊಳ್ಳೋಕೆ ಇವ್ರಿಗೆ ಸ್ವಲ್ಪ ಹಣಕಾಸಿನ ಪ್ರಾಬ್ಲಮ್ ಇತ್ತು. ಅವ್ರ ಲಿಸ್ಟ್ ಬಹಳ ಚೆನ್ನಾಗಿದೆ, ನನಗೂ ನೆನಪಿದ್ದಿದ್ದು ಹೇಳ್ತೀನಿ. ಏನೇನು ರೆಡಿ ಮಾಡ್ಕೋಬೇಕು ಶಾನ್ಭೋಗ್ರೆ ಅಂತ. 2 ಎತ್ತಿನ ಗಾಡಿ ಸೌದೆ, ಆಮೇಲೆ ಇವ್ರು ಹೇಳಿದಂತಹ ಜಾಗ, ಆ ಜಾಗದಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಬೇಕು. ಬಿಲ್ಡಿಂಗ್ ಅಂದ್ರೆ ಒಂದು ಹಟ್ಟು, ಅಲ್ಲಿಯ ಒಂದು ಡೈರೆಕ್ಟ್ ಗಾಳಿ ಬರಬಾರ್ದು ಅಂತ ಒಂದು ವ್ಯವಸ್ಥೆ. ಆಮೇಲೆ ಒಬ್ಬ ವಯಸ್ಸಾದ ಮಡಿ ಹೆಂಗಸು ಆ ಲಿಸ್ಟಲ್ಲಿ ಬರ್ದಿದ್ರು ಹಾಗಂತ. ಆಮೇಲೆ ಇವ್ರಿಗೆ ಬೇಕಾದ ಉಳಿದ ಸಾಮಗ್ರಿಗಳದ್ದು ಲಿಸ್ಟ್. ಇವ್ರ ನೆತ್ತಿಯ.